ನಾಳೆ ಆರನೇ ತಾರೀಕು ಆದಿ ಬಣಜಿಗ ಸಮಾಜ ಎಲ್ಲ ಮುಖಂಡರು ಸೇರಿ ತಾಲೂಕಿನಲ್ಲಿ ಒಂದು ಸಂಘಟನೆ, ಒಂದು ಸಮಾವೇಶ ಮಾಡ್ತಾ ಇದ್ದಾರೆ. ಆ ಸಮಾವೇಶ ಯಶಸ್ವಿ ಆಗಲಿ ಮತ್ತು ಒಳ್ಳೆಯ ತೀರ್ಮಾನಗಳು ಬರಲಿ ಅಂತ ನಾನು ಶುಭ ಹಾರೈಸ್ತೇನೆ. ಆದರೆ ನಾನು ಆ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇಲ್ಲ. ಕಾರಣ, ಇಲ್ಲಿ ನಾನು ನೋಡಿದೆ, ಕೆಲವು ರಾಜಕೀಯ ವ್ಯಕ್ತಿಗಳು ಏನ್ ನಮ್ಮ ಕುಟುಂಬ ಹೊಡೆದಂತ ರಾಜಕೀಯ ವ್ಯಕ್ತಿಗಳಲ್ಲ, ಅವ್ರದ್ದು ಏಮ್ಸ್ ಅಂಡ್ ಅಬ್ಜೆಕ್ಟ್ ನೋಡಿದೆ. ಯಾಕೋ ನನಗೊಂದು ರಾಜಕೀಯ ಕಾಣ್ತಾ ಇದೆ, ಸಮಾಜದ ಏಳಿಗೆ ಕಾಣ್ತಾ ಇದೆ. ಈಗ ನಮ್ಮಲ್ಲಿರ್ತಕ್ಕಂಥ ಕೆಲವು ಕಾರ್ಯಕರ್ತರು ಆದಿ ಬಣಜಿಗ ಮುಖಂಡರಿಗೆ ಹೆಸರಿಲ್ಲ, ಅವ್ರ ಹೆಸರೇ ಇಲ್ಲ. ಸಮಾಜದ ಮೇಲೆ ಎಲ್ಲರೂ ತಗೊಂಡು ಯಾವ ಪಾರ್ಟಿ ಇರಲಿ, ಸಮಾಜದ ಮೇಲೆ ಎಲ್ಲ ಒಂದೇ. ಈ ಮಾಲಿಕ ಗೊತ್ತಿರ ಮೇಲೆ ಯಾರು ಸ್ಟ್ರಾಂಗ್ ಲೀಡರ್ ಅವ್ರಿಗೆ ಬಿಟ್ಟು ಬಿಟ್ಟು ಮಾಡ್ತಾರ ಅಂದ್ರೆ ಇವ್ರು ಏನೋ ಒಂದು ರಾಜಕೀಯ ಉದ್ದೇಶ ಕಾಣ್ತಾ ಇದೆ. ಹಂಗಾಗಿ ನನ್ನ ಮನಸ್ಸಿಗೆ ಬೇಜಾರಾಗಿದೆ. ಆದ್ರೆ ನಿಮ್ಮ ಮುಖಾಂತರ ಒಂದು ಸಂದೇಶ ಕೊಡ್ತಾ ಇದ್ದೀನಿ. ಆದಿ ಬಣಜಿಗ ಆದಿ ಬಣಿಗೆಯವ್ರದ್ದು ಏನೇ ಸಮಸ್ಯೆ ಇರಲಿ, ಬಡ್ರದು ಯಾವಾಗ ಇಪ್ಪತ್ನಾಲ್ಕು ಗಂಟೆ ನನ್ನ ಮನೆ ಅವ್ರದ್ದು ಸೇವೆಗೆ ತಯಾರಿರ್ತದೆ. ಬಂದು ಅಲ್ಲಿಂದ ಕೆಲಸ ಮಾಡ್ಕೋಬೇಕು. ಆದ್ರೆ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಲ್ಲ, ಇದು ರಾಜಕೀಯ ಪ್ರೇರಿತವಾಗಿ ಸೇರಿದ, ಅದಕ್ಕೆ ತಾವು ಅನ್ಯತಾ ಭಾವಿಸಬಾರ್ದು. ಅದಕ್ಕಾಗಿ ನಾನು ಬರ್ತಾ ಇಲ್ಲ. ನೀವು ಮುಂದೆ ಸಮಾವೇಶ ಆದ್ಮೇಲೆ ನಿಮಗೂ ಗುರ್ತಾಗ್ತದೆ ಅಲ್ಲಿರ್ತಕ್ಕಂಥ ರಾಜಕಾರಣಿಗಳ ವಿಚಾರಗಳು ಏನವ, ಅವ್ರ ರೆಜುಲೇಷನ್ ಏನದ, ಅದ್ರ ಮೇಲೆ ನೀವು ತೀರ್ಮಾನ ತೋರಿ, ಅದು ನಿಮ್ಗೆ ಬಿಟ್ಟಿದ್ದು. ಒಟ್ಟಾರೆ ನಾನು ಆದಿ ಬಣಜಾರಿ ವಿರುದ್ಧ ಇಲ್ಲ. ನನ್ನ ರಾಜಕೀಯ ಜೀವನದಲ್ಲಿ ಆರು ಬಾರಿ ಶಾಸಕ ಇದ್ದಾಗ ನಾನು ಶಾಸಕರಾಗ್ಬೇಕಾದ್ರೆ ನಿಮ್ ಕೊಡುಗೆ ಬಹಳ ಅದ. ಆದ್ರೆ ಮೊನ್ನಿನ ಎಲೆಕ್ಷನ್ ನಾನು ಸೋಲ್ಬೇಕಾದ್ರೂ ನಿಮ್ ಕೊಡುಗೆ ಬಹಳ. ಯಾಕಂದ್ರೆ ನಮ್ಮ ಸಹೋದರ ಕೂಡ ಹೋಗಿ ನೀವು ನಮ್ಗೆ ವಿರುದ್ಧ ಮಾಡಿರಿ, ಆದ್ರೂ ಕೆಲವು ಜನ ನನ್ನ ಜೊತೆ ಉಳಿದಿರಿ, ಆದ್ರೂ ನಿಮ್ಮ ಮ್ಯಾಗ ಕೋಪ ಇಲ್ಲ. ಆದ್ರೆ ಈ ಸಮಾವೇಶದ ಇದು ಏನು ಸಮಾಜದ ಹಿತದೃಷ್ಟಿಯಿಂದ ನನಗೆ ಅದು ಕಾಣ್ತಾ ಇಲ್ಲ. ಕೆಲವು ಜನಗಳಿಗೆ ಪಾಪ ನಿರಪರಾಧಿಗಳಿಗೆ, ಬಡವರಿಗೆ, ಅಮಾಯಕರಿಗೆ ಒಂದು ದೃಷ್ಟಿ ಬದಲಾಯಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇದು ಕಾಣೋದ್ರಿಂದ ನಾನು ಅದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇಲ್ಲ. ಆದ್ರೆ ಒಂದು ಸಂದೇಶ ನಂದು, ಯಾವತ್ತೂ ಈ ಸಮಾಜಕ್ಕೆ ನಾವು ವಿರುದ್ಧ ಇಲ್ಲ. ಯಾವಾಗಲೂ ನನ್ನ ಜೊತೆ ಬರಲಿ, ನಿಮ್ದು ಏನೇ ಸಮಸ್ಯೆ ಇದ್ರೂ ಬಗೆಹರಿಸೋದು ತಯಾರಿ ಬಗೆಹರಿಸ್ತೀನಿ. ನಮಸ್ಕಾರ.